ಶ್ರೀ ಹರಿವಾಯುಗುರುಭ್ಯೋ ನಮಃ. ಓಂ ವಂದೇ ವಿಷ್ಣುಂ ನಮಾಮಿ ಶ್ರಿಯಮಥ ಚ ಭುವಂ ಬ್ರಹ್ಮವಾಯೂ ಚ ವಂದೇ ಗಾಯತ್ರೀಂ ಭಾರತೀಂ ತಾಮಪಿ ಗರುಡಮನಂತಂ ಭಜೆ ರುದ್ರದೇವಂ. ದೇವೀಂ ವಂದೇ ಸುಪರ್ಣೀಮಹಿಪತಿದಯಿತಾಂ ವಾರುಣೀಮಪ್ಯುಮಾಂ ತಾಂ ಇಂದ್ರಾದೀನ್ ಕಾಮಮುಖ್ಯಾನಪಿ ಸಕಲಸುರಾನ್ ತದ್ಗುರೂನ್ಮದ್ಗುರೂಂಶ್ಚ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಸಾಧಿತಾ ಕಿಲ ಸತ್ತತ್ವಂ ಬಾಧಿತಾ ಕಿಲ ದುರ್ಮತಂ ಬೋಧಿತಾ ಕಿಲ ಸನ್ಮಾರ್ಗಂ ಮಾಧವಾಖ್ಯಯತಿಂ ಭಜೆ. ಸಂಸ್ಥಾನರಕ್ಷಣೆ ಶೂರಾನ್ ಪ್ರಸನ್ನಾನ್ ರಾಘವಾರ್ಚನೆ ಪ್ರಣಮಾಮಿ ಗುರೂನ್ ನಿತ್ಯಂ ಪ್ರಸನ್ನಶೂರಮಾಧವಾನ್. ಪ್ರಸನ್ನಶೂರಮಾಧವಕರಾಬ್ಜೋತ್ಥಾನ್ ಯತೀಶ್ವರಾನ್ ವೀರರಾಮರತಾನ್ ವಂದೇ ವಿದ್ಯಾಸಾಗರಮಾಧವಾನ್. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಯೇ ಗುರೂನ್ ಮಮ. ಆಪಾದಮೌಳಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯಭವತ್ಪ್ರಭುಃ ಭೂತಕೃದ್ಭೂತಭೃದ್ಭಾವೋ ಭೂತಾತ್ಮಾ ಭೂತಭಾವನಃ. ಸುಭುಜೋ ದುರ್ಧರೋ ವಾಗ್ಮೀ ಮಹೇಂದ್ರೋ ವಸುದೋ ವಸುಃ ನೈಕರೂಪೋ ಬೃಹದ್ರೂಪಃ ಶಿಪಿವಿಷ್ಟಪ್ರಕಾಶನಃ. ವಿಷ್ಣು ಸಹಸ್ರನಾಮ ಪಾಠದಲ್ಲಿ ನಾವು ಬೃಹದ್ರೂಪ ಎಂಬುವಂತಹ ಭಗವಂತನ ನಾಮವನ್ನು ಕುರಿತು ಹೇಳ್ಕೊಳ್ತಾ ಇದ್ದೇವೆ. ಸಮೃದ್ಧರಾಗಿರುವ ದೇವತೆಗಳಿಗೆ ಸೌಂದರ್ಯವನ್ನು ಕೊಡುವವನು, ದೇವತೆಗಳಿಂದ ಸ್ತುತಿಸಲ್ಪಡುವವನು, ಸಮೃದ್ಧರಾದ ಮುಕ್ತಾತ್ಮರಿಂದ ಸ್ತುತಿಸಲ್ಪಡುವವನು, ಸಮೃದ್ಧರಾದ ಮುಕ್ತಾತ್ಮರಿಗೂ ರೂಪವನ್ನು ಅನುಗ್ರಹಿಸುವವನು ಅಂತ ಹೇಳ್ಕೊಂಡಿದೆ. ಇವತ್ತಿನ ದಿನ ನಮಗೆ ಬೃಹದಾರಣ್ಯಕ ಉಪನಿಷತ್ತು ಮತ್ತು ಬೃಹದಾರಣ್ಯಕ ಉಪನಿಷತ್ ಭಾಷ್ಯದಲ್ಲಿ ಇರುವ ಪ್ರಮಾಣಗಳಿಂದ ಹೇಳ್ತಾ ಇದ್ದಾರೆ.
ತದ್ ಯಥಾ ಪೇಶಸ್ಕಾರಿ ಪೇಶಸೋ ಮಾತ್ರಾಮುಪಾದಾಯಾನ್ಯನ್ನವತರಂ ಕಲ್ಯಾಣತರಂ ರೂಪಂ ತನುತ ಏವಮೇವಾಯಮಾತ್ಮೇದಂ ಶರೀರಂ ನಿಹತ್ಯ ವಿದ್ಯಾಂ ಗಮಯಿತ್ವಾನ್ಯನ್ನವತರಂ ಕಲ್ಯಾಣತರಂ ರೂಪಂ ಕುರುತೆ ಪಿತ್ರಿಯಂ ವಾ ಗಾಂಧರ್ವಂ ವಾ ದೈವಂ ವಾ ಪ್ರಾಜಾಪತ್ಯಂ ವಾ ಬ್ರಹ್ಮಂ ವಾ ಅನ್ಯೇಷಾಂ ವಾ ಭೂತಾನಾಂ ಅಂತ ಬೃಹದಾರಣ್ಯಕ ಉಪನಿಷತ್ತು. ಬೃಹದಾರಣ್ಯಕ ಉಪನಿಷತ್ತು ಭಾಷ್ಯದಲ್ಲಿ ಆಚಾರ್ಯರು ಹೀಗೆ ಹೇಳ್ತಾ ಇದ್ದಾರೆ. ಸ್ವರ್ಣಕಾರೋ ಯಥಾ ಸ್ವರ್ಣಮಲಮಗ್ನೌ ನಿಹತ್ಯ ಚ ಶುದ್ಧೇನ ತೇನ ಚಾತ್ಮೇಷ್ಟಂ ಕುರುತೆ ರೂಪಮಂಜಸ ಏವಂ ಸ ಭಗವಾನ್ ವಿಷ್ಣುರ್ಜೀವಸ್ವರ್ಣಸ್ಯ ಯನ್ಮಲಂ ಅವಿದ್ಯಾ ಕಾಮ ಕರ್ಮಾದ್ಯಮಾತ್ಮಾಗ್ನೌ ನಾಶ್ಯ ಸರ್ವಕೃತು ಸ್ವೇಚ್ಛಯಾ ಕುರುತೆ ರೂಪಂ ಯದ್ ಯೋಗ್ಯಂ ತಸ್ಯ ಮುಕ್ತಿಗಂ ಪಿತೃಜೀವಸ್ಯ ಪಿತ್ರ್ಯಂಚ ಗಾಂಧರ್ವಂ ತಸ್ಯ ಚೈವ ಹಿ ದೈವಂತು ದೇವಜೀವಸ್ಯ ಪ್ರಾಜಾಪತ್ಯಂ ಪ್ರಜಾಪತೇಃ ಬ್ರಹ್ಮಣೋ ಬ್ರಾಹ್ಮಮೇ ಬ್ರಾಹ್ಮಮೇ ಬಾಹ್ಮಮೇವೇತಿ ನಿತ್ಯಾನಂದ ಸ್ವರೂಪಕಂ. ಈ ಪ್ರಮಾಣದ ಅರ್ಥ ಹೀಗಿದೆ. ಸ್ವರ್ಣಕಾರನು ಅಂದರೆ ಗೋಲ್ಡ್ ಸ್ಮಿತ್ ಬೆಂಕಿಯಲ್ಲಿ ಬಂಗಾರವನ್ನು ಹಾಕಿ ಆ ಬಂಗಾರದಲ್ಲಿರುವ ಮಲವನ್ನು ಹೋಗಲಾಡಿಸ್ತಾನೆ. ಸ್ವರ್ಣಕಾರ ಗೋಲ್ಡ್ ಸ್ಮಿತ್ ಆಭರಣ ಮಾಡಬೇಕು ಅಂತ ಹೇಳಿದ್ರೆ ಮೊದಲು ಆ ಚಿನ್ನವನ್ನು ಬೆಂಕಿಯಲ್ಲಿ ಹಾಕ್ತಾನೆ. ಹಾಕಿದಾಗ ಅದರಲ್ಲಿರುವ ಕೊಳಕು ಹೋಗತ್ತೆ. ಹೋಗಿಸಿ ಆವಾಗ ಬಂಗಾರ ಶುದ್ಧವಾದ ಅಂದರೆ ಪ್ಯೂರ್ ಬಂಗಾರವನ್ನು ಮಾಡಿ ಬಂಗಾರವಾಗಿ ಮಾಡಿ ಅದನ್ನು ಆ ಶುದ್ಧವಾದ ನಾವು 22 ಕ್ಯಾರೆಟ್ 24 ಕ್ಯಾರೆಟ್ ಅಂತ ಏನು ಹೇಳ್ತೇವೆ, ಆ ಶುದ್ಧವಾದ ಬಂಗಾರದಿಂದ ಇಷ್ಟವಾದ ಆಭರಣವನ್ನು ಮಾಡ್ತಾನೆ ಸ್ವರ್ಣಕಾರನು. ಸ್ವರ್ಣಕಾರನ ಕೆಲಸ ಮುಖ್ಯವಾಗಿ ಅಲ್ಲಿ ಎರಡು. ಒಂದು, ಬಂಗಾರದಲ್ಲಿರುವ ಕೊಳಕನ್ನು ಡಸ್ಟ್ ಅದನ್ನು ತೆಗೆದುಹಾಕ್ಬಿಡೋದು ಬೆಂಕಿಯಲ್ಲಿ ಹಾಕಿ, ಬಂಗಾರವನ್ನು ಶುದ್ಧಿ ಮಾಡೋದು. ಶುದ್ಧಿ ಮಾಡಿದ ಬಂಗಾರದಿಂದ ಇಷ್ಟವಾದ ಆಭರಣವನ್ನು ಮಾಡ್ತಾನೆ ಸ್ವರ್ಣಕಾರ. ಹಾಗೆ ಭಗವಂತನೂ ಕೂಡ ಈ ಜೀವಾತ್ಮರಿಗೆ ಅಂಟಿರುವಂತಹ ಮಲವನ್ನು ಹೋಗಲಾಡಿಸ್ತಾನಂತೆ ತನ್ನ ಸಂಪರ್ಕದಿಂದ. ಈ ಜೀವಾತ್ಮರಿಗೆ ಏನು ಮಲ ಅಂಟಿಕೊಂಡಿರತ್ತೆ, ಕೊಳಕು ಅಂಟಿಕೊಂಡಿರತ್ತೆ ಅಂತ ಹೇಳಿದ್ರೆ ಅವಿದ್ಯಾ, ಕಾಮ, ಕರ್ಮಾದಿ. ಈ ಅವಿದ್ಯಾ, ಕಾಮ, ಕರ್ಮ ಇವೇ ಈ ಮಲವನ್ನು ಜೀವರಿಗೆ ಅಂಟಿಕೊಂಡಿರೋ ಈ ಕೊಳಕನ್ನು ಭಗವಂತ ತನ್ನ ಸಂಪರ್ಕದಿಂದ ಹೋಗಲಾಡಿಸ್ತಾನೆ. ಹೋಗಲಾಡಿಸಿ ಮುಕ್ತಿಯಲ್ಲಿ ಇರಲಿಕ್ಕೆ ಯೋಗ್ಯವಾದ ರೂಪವನ್ನು ಸ್ವೇಚ್ಛೆಯಿಂದ, ತನ್ನ ಇಚ್ಛೆಯಿಂದ ಜೀವರಿಗೆ ಮುಕ್ತಿಯಲ್ಲಿ ಇರಲಿಕ್ಕೆ ಬೇಕಾದ ರೂಪವನ್ನು ಕೊಡ್ತಾನೆ. ಹೇಗೆ ಬಂಗಾರದಲ್ಲಿ ಕೊಳಕು ತೆಗೆದು ಬೆಂಕಿಯಲ್ಲಿ ಹಾಕಿ ಆ ಶುದ್ಧವಾದ ಬಂಗಾರದಿಂದ ಸ್ವರ್ಣಕಾರನು ಆಭರಣಗಳು ಮಾಡ್ತಾನೋ ಹಾಗೆ ಜೀವಾತ್ಮನಲ್ಲಿರುವ ಅವಿದ್ಯಾ, ಕಾಮ, ಕರ್ಮ ಮೊದಲಾದ ಮಲವನ್ನು ತನ್ನ ಸಂಪರ್ಕದಿಂದ ಭಗವಂತ ಮಲವನ್ನು ಕಳೆದು ಮುಕ್ತಿಯಲ್ಲಿ ಆ ಮುಕ್ತಿಯೋಗ್ಯ ಜೀವರು ಏನು ರೂಪ ಅವರಿಗೆ ಕೊಡಬೇಕೋ, ಮುಕ್ತಿಯಲ್ಲಿರಲಿಕ್ಕೆ ಏನು ರೂಪ ಬೇಕೋ ಆ ರೂಪವನ್ನು ಭಗವಂತ ಸ್ವೇಚ್ಛೆಯಿಂದ, ಅಂದರೆ ತನ್ನ ಇಚ್ಛೆಯ ಅನುಸಾರ ಕೊಡ್ತಾನೆ. ಹೇಗೆ ಕೊಡ್ತಾನೆ? ನಮಗೆ ಪಿತೃಗಳು, ಗಂಧರ್ವರು ಹೀಗಿದೆ. ಪಿತೃಗಳಿಗೆ, ಪಿತೃಜೀವರಿಗೆ ಪಿತೃರೂಪವನ್ನು, ಗಂಧರ್ವ ಜೀವರಿಗೆ ಗಾಂಧರ್ವ ರೂಪವನ್ನು, ಚತುರ್ಮುಖ ಬ್ರಹ್ಮನಿಗೆ ಚತುರ್ಮುಖ ಬ್ರಹ್ಮ ರೂಪವನ್ನು, ಹೀಗೆ ಬೇರೆ ಬೇರೆ ಮುಕ್ತಾತ್ಮರಿಗೆ ಅವರವರ ಯೋಗ್ಯತೆಗೆ ಅನುಗುಣವಾದ ರೂಪವನ್ನು ನೀಡ್ತಾನೆ ಎಂದು ಬೃಹದಾರಣ್ಯಕ ಉಪನಿಷತ್ತು ಹೇಳಿದೆ. ಅದೇ ವಿಷಯವನ್ನು ನಮಗೆ ಆಚಾರ್ಯರು ಬೃಹದಾರಣ್ಯಕ ಉಪನಿಷತ್ ಭಾಷ್ಯದಲ್ಲಿ ವಿಸ್ತಾರವಾಗಿ ಹೇಳಿದ್ದಾರೆ. ಇಲ್ಲಿ ಭಗವಂತನ ವ್ಯಾಪಾರ ಕೇವಲ ಜಗತ್ತಿನಲ್ಲಿ ಜೀವರನ್ನು ಸೃಷ್ಟಿ ಮಾಡಿ ಅವರನ್ನು ಸಂಸಾರದಲ್ಲಿ ಹಾಕಿ ಅವರಿಗೆ ಅವರವರ ಗತಿಗಳನ್ನು ಸೇರಿಸುವುದಕ್ಕೆ ಬೇಕಾದ ಸಾಧನೆಯನ್ನು ಮಾಡೋದೇ ಅಷ್ಟು ಮಾತ್ರವೇನ ಅಂದರೆ ಅಲ್ಲ. ಭಗವಂತನ ವ್ಯಾಪಾರ ಮುಕ್ತಿಯಲ್ಲೂ ಕೂಡ ಜೀವರು ಅವರವರ ಯೋಗ್ಯತಾನುಸಾರ ಅವರವರು ಏನು ರೂಪಗಳನ್ನು ಅವರು ಪಡೆಯಬೇಕೋ ಅದೇ ರೀತಿಯಲ್ಲಿ ಭಗವಂತ ಜೀವರ ಅವರವರ ಯೋಗ್ಯತಾನುಸಾರ ಅವರವರ ರೂಪಗಳನ್ನು ಅವರಿಗೆ ಕೊಡ್ತಾನೆ. ಕೊಟ್ಟು ಅವರು ಮುಕ್ತಿಯಲ್ಲಿ ಮುಕ್ತಿ ಸುಖವನ್ನು ಅನುಭವಿಸುವಂತೆ ಮಾಡ್ತಾನೆ. ಅಂದರೆ ಅರ್ಥಾತ್ ತತ್ವ ಏನು ಇಲ್ಲಿ ಅಂದರೆ, ಭಗವಂತ ಸ್ವತಂತ್ರನು, ಭಗವಂತ ಬಿಟ್ಟು ಉಳಿದವರೆಲ್ಲರೂ ಅಸ್ವತಂತ್ರರು. ಈ ಜೀವರು ಸಾಧನೆ ಮಾಡಿಕೊಂಡು, ಅಂದರೆ ಭಗವಂತ ಜೀವರಿಂದ ಸಾಧನೆ ಮಾಡಿಸಿದ ನಂತರ, ಅವರ ಸಾಧನೆ ಮುಗಿದ ನಂತರ ಮುಕ್ತಿಯಲ್ಲೂ ಕೂಡ ಅವರು ತಮ್ಮ ಸ್ವರೂಪಾನಂದವನ್ನು ಅನುಭವಿಸುವುದಕ್ಕೆ ಬೇಕಾದಂತಹ ಏನು ರೂಪ ಇವು ಏನು ಬೇಕೋ ಅವುಗಳನ್ನು ಕೂಡ ಭಗವಂತ ನೀಡಿದರೆ, ಚತುರ್ಮುಖ ಬ್ರಹ್ಮ ಮುಕ್ತಿಯಲ್ಲಿ ತನ್ನ ಸುಖವನ್ನು ತಾನು ಅನುಭವಿಸಬೇಕು ಅಂದರೆ ಚತುರ್ಮುಖ ಬ್ರಹ್ಮ ರೂಪವನ್ನು ಭಗವಂತ ಕೊಟ್ಟರೇನೆ. ಹಾಗೆ ಪಿತೃಗಳು ಅವರಿಗೆ ಆ ರೂಪವನ್ನು ಕೊಟ್ಟರೇನೆ, ಗಂಧರ್ವರು ಗಂಧರ್ವ ರೂಪವನ್ನು ಕೊಟ್ಟರೇನೆ. ಹೀಗೆ ಭಗವಂತನ ಒಂದು ಈ ಜಗದ್ವ್ಯಾಪಾರ ಅತ್ಯಂತ ವಿಚಿತ್ರವಾಗಿ, ಮಹಿಮಾನ್ವಿತವಾಗಿ, ಅತ್ಯಂತ ನಮ್ಮ ಒಂದು ಕಲ್ಪನೆಗೂ ಮೀರಿ ನಮ್ಮ ಊಹೆಗೂ ಸಿಗದೇ ಇರುವಷ್ಟು ರೀತಿಯಲ್ಲಿ ಭಗವಂತನ ವ್ಯಾಪಾರ ಇರುತ್ತೆ. ಇದೆಲ್ಲ ಮಾಡ್ತಾನ. ಆದ ಕಾರಣ ಭಗವಂತನಿಗೆ ಬೃಹದ್ರೂಪ ಅಂತ ಹೆಸರು. ಒಟ್ಟಾರೆ ಇಲ್ಲಿ ಭಗವಂತನ ಸರ್ವತಂತ್ರ ಸ್ವಾತಂತ್ರತ್ವ, ಜೀವನ ಸರ್ವತಂತ್ರ ಅಸ್ವಾತಂತ್ರ್ಯತ್ವ, ಅದು ಈ ಜಗತ್ತಿನಲ್ಲಾಗಬಹುದು. ಸಾಧನೆ ಆದ ನಂತರ ಮುಕ್ತಿಯಲ್ಲೂ ಹೋದರೂ ಕೂಡ ಮುಕ್ತಿಯಲ್ಲಿ ಕೂಡ ಜೀವನು ತನ್ನ ಸುಖವನ್ನು ಸ್ವಸ್ವರೂಪಾನಂದ ಅನುಭವವನ್ನು ಪಡೆಯಬೇಕು ಅಂತಂದರೆ ಅದು ಭಗವಂತನ ಅನುಗ್ರಹ ಇದ್ದರೆ ಹೊರತು ಆಗಲ್ಲ. ಅದಕ್ಕೆ ಮೇಲೆ ಹೇಳಿದರು, ಸಮೃದ್ಧರಾದ ಮುಕ್ತಾತ್ಮರಿಗೂ ರೂಪವನ್ನು ಅನುಗ್ರಹಿಸುವವನು. ಬೃಹತಃ ಸಮೃದ್ಧಾನ್ ಮುಕ್ತಾನ್ ರೂಪಯತೀತಿ ಬೃಹದ್ರೂಪ ರೂಪ ರೂಪಕರಣೆ. ಸಮೃದ್ಧರಾದಂತಹ ಮುಕ್ತಾತ್ಮರಿಗೂ ರೂಪವನ್ನು ಕೊಡುವಂಥವನು ಭಗವಂತ ಅಂಥೇಳಿ ಅದನ್ನೇ ವಿವರಿಸಿ ಹೇಳಿದ್ದಾರೆ. ಇನ್ನು ಯಜ್ಞ ಮಾಡಿದಾಗ ಆಗ ರುದ್ರದೇವರ ಪತ್ನಿ ಹೋಗ್ತಾರೆ, ಬೇಡ ಅಂದರೂ ಕೂಡ. ಅಲ್ಲಿ ಆಕೆಗೆ ಅವಮಾನ ಆಗತ್ತೆ. ತನ್ನ ಗಂಡನಿಗೆ ಕೊಡಬೇಕಾದಂತಹ ಆಹುತಿಯನ್ನು ದಕ್ಷ ಪ್ರಜಾಪತಿ ಕೊಡೋದಿಲ್ಲ. ಆಗ ಆಕೆ ಸಿಟ್ಟು ಮಾಡಿಕೊಂಡು ಯೋಗ ಅಗ್ನಿಯಿಂದ ತಾನು ಭಸ್ಮೀಭೂತಳಾಗ್ಬಿಡ್ತಾಳೆ. ಆವಾಗ ರುದ್ರದೇವರು ಏನು ಮಾಡ್ತಾರೆ, ತನ್ನ ಜಟೆಯಿಂದ ಸೀಳಿಸಿ ವೀರಭದ್ರನನ್ನ ಕಳಿಸ್ತಾರೆ. ಆವಾಗ ವೀರಭದ್ರ ಎಷ್ಟೆಷ್ಟೋ ಪ್ರಯತ್ನಗಳು ಮಾಡಿ ಎಲ್ಲರ ಜೊತೆಗೆ ಎಲ್ಲರನ್ನ ಇದು ಮಾಡಿ ಹಾಳು ಮಾಡಿ ಎಲ್ಲರಿಗೂ ಬೇಟಾಡಿ ದಕ್ಷ ಪ್ರಜಾಪತಿಯ ಒಂದು ಕತ್ತು ಕೈಲಿ ಕೊಯ್ಲಿಕ್ಕೆ ಹೋದಾಗ ಆತನ ಶಕ್ತಿ, ವೀರಭದ್ರನ ಶಕ್ತಿ ಸಾಕಾಗುವುದಿಲ್ಲ. ಆಗ ತನ್ನ ಮೂಲರೂಪ ರುದ್ರರೂಪ ಮೂಲರೂಪವನ್ನು ತಾಳಿದಾಗ ಆತನಿಗೆ ಶಕ್ತಿ ಬರುತ್ತೆ. ಅರ್ಥಾತ್ ಭಗವಂತ ವಾಯುದೇವರು ಬಿಟ್ಟು ಮಿಕ್ಕ ಎಲ್ಲ ದೇವತೆಗಳಿಗೂ ಅವರು ದೇವತೆಗಳು ಅವತಾರ ಮಾಡಿದಾಗ ಅವರ ಮೂಲ ರೂಪಕ್ಕೂ ಇರುವಷ್ಟು ಶಕ್ತಿ ಸಾಮರ್ಥ್ಯಗಳು ಅವತಾರ ರೂಪಗಳಲ್ಲಿ ಇರೋದಿಲ್ಲ. ಅವರು ಸ್ಮರಿಸಿದಾಗ ಮಾತ್ರ ಬರುತ್ತೆ. ಆದರೆ ಭಗವಂತನಿಗೆ ವಾಯುದೇವರಿಗೆ ಹಾಗಲ್ಲ. ಅವರಿಗೆ ಮೂಲ ರೂಪಕ್ಕೂ ಅವತಾರ ರೂಪಗಳಲ್ಲಿಯೂ ಎಲ್ಲ ಸಮಾನ ಶಕ್ತಿ ಸಾಮರ್ಥ್ಯಗಳು, ತಿಳುವಳಿಕೆ, ಬಲ ಎಲ್ಲವೂ ಕೂಡ ಸಮಾನವಾಗಿರುತ್ತೆ. ಹೇಗೆ ಅಂದರೆ ಒಂದು ದೃಷ್ಟಾಂತ. ಒಂದು ದೀಪಾವಳಿಯಲ್ಲಿ ನಾವು ಒಂದು ದೀಪವನ್ನು ಅಂಟಿಸ್ಕೊಳ್ತೇವೆ. ಒಂದು ದೀಪವನ್ನು ಅಂಟಿಸಿಕೊಂಡು ಆ ಒಂದು ದೀಪದಿಂದ ಅನೇಕ ದೀಪಗಳು, ಸಾವಿರಾರು ದೀಪಗಳು ನಾವು ಹಚ್ತೇವೆ. ಹಚ್ಚಿದಾಗ ಮೊದಲನೇ ದೀಪದಲ್ಲಿ ಎಷ್ಟು ಸುಡುವ ಶಕ್ತಿ ಇರುತ್ತೋ ಅಷ್ಟೇ ಶಕ್ತಿ ಎಲ್ಲ ದೀಪಗಳಲ್ಲೂ ಇರುತ್ತೆ, ಏನು ವ್ಯತ್ಯಾಸ ಇರೋದಿಲ್ಲ. ಅಂದರೆ ಅಲ್ಲಿ ತಾತ್ಪರ್ಯ ಏನು ಅಂದರೆ, ಒಂದರಲ್ಲಿ ಎಣ್ಣೆ ಹೆಚ್ಚು, ಒಂದರಲ್ಲಿ ಬತ್ತಿ ದಪ್ಪ ಇದ್ದರೆ ಹಾಗೆ ವ್ಯತ್ಯಾಸ ಅಲ್ಲ. ಒಂದೇ ರೀತಿಯಾಗಿ ಎಣ್ಣೆ, ಒಂದೇ ರೀತಿಯಾಗಿ ದಪ್ಪದ ಬತ್ತಿ ಇದ್ದು ಅಷ್ಟೇ ಎಣ್ಣೆ ಹಾಕಿದಾಗ ಅವಾಗೆಲ್ಲ ಒಂದೇ ರೀತಿಯಾಗಿರುತ್ತೆ. ಒಂದು ದೀಪದಿಂದ ಇನ್ನೊಂದು ದೀಪ ಹಚ್ಚಿದಾಗ 10 ದೀಪಗಳು ಹಚ್ಚಿದ್ವಿ, 1000 ದೀಪಗಳು ಹಚ್ಚಿದ್ವಿ ಅಂತೇಳಿ ಮೊದಲನೇ ದೀಪದಲ್ಲಿ ಶಕ್ತಿ ಕಡಿಮೆ ಆಗೋದು, ಬೆಳಕು ಕಡಿಮೆ ಆಗೋದು, ಮಿಕ್ಕ ದೀಪಗಳು ಹಾಗೆ ಇರೋದಿಲ್ಲ. ಹಾಗೆ ಭಗವಂತ ಎಲ್ಲ ರೂಪಗಳು ಅದರಂತೆ ಸಮಾನವಾಗಿರುತ್ತೆ. ಯಾಕೆ ಅಂದರೆ ಭಾಗವತದಲ್ಲಿ ಜನ್ಮಾದ್ಯಸ್ಯತೋನ್ವಯಾದಿತರತಶ್ಚ ಅರ್ಥೇಶ ವಿಘ್ನಃ ಸ್ವರಾಟ್ ತೇನೇ ಬ್ರಹ್ಮ ಹೃದಯ ಆದಿಕವಯೇ ಮುಖ್ಯಂತಿಯಂ ಸೂರಯಃ ತೇಜೋವಾರಿ ಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಅಂತ ಹೇಳಿದರು. ತ್ರಿಸರ್ಗಗಳು, ತೇಜೋ ಸೃಷ್ಟಿ, ವಾರಿ ಸೃಷ್ಟಿ, ಮೃತ್ ಸೃಷ್ಟಿ ಅಂತ. ಇದು ತೇಜಸ್ ಸೃಷ್ಟಿ ಅಂದರೆ ಭಗವಂತ ಹೇಗೆ ಒಂದು ದೀಪದಿಂದ ಇನ್ನೊಂದು ದೀಪಗಳು ಹಚ್ಚಿದಾಗ ಎಲ್ಲ ದೀಪಗಳು ಸಮಾನವಾಗಿರುತ್ತೋ, ಭಗವಂತ ತಾನು ತನ್ನ ರೂಪಗಳನ್ನು ತಾನೇ ಸೃಜಿಸಿಕೊಳ್ಳುತ್ತಾ ಇರ್ತಾನೆ. ಅದಕ್ಕೆ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನ ಧರ್ಮಸ್ಯ ಅಂತ ಹೇಳ್ತಾ, ಆತ್ಮಾನಂ ಸೃಜಾಮ್ಯಹಂ, ನನ್ನನ್ನು ನಾನು ಸೃಜಿಸಿಕೊಳ್ತೇನೆ. ಅಂದರೆ ಭಗವಂತನಿಂದ ತನ್ನ ಅನೇಕ ಅವತಾರಗಳು ಬರುತ್ತೆ. ಹಾಗೆ ಭಗವಂತನ ಒಂದು ಭಗವದ್ ರೂಪದಿಂದ ಇನ್ನೊಂದು ರೂಪ, ಇನ್ನೊಂದು ರೂಪ, ಹೀಗೆ ಎಷ್ಟೇ ರೂಪಗಳು ತಾಳಿದರೂ ಕೂಡ ಆ ಭಗವಂತನ ಎಲ್ಲ ರೂಪಗಳು ಸಮಾನ ಅಂತ ನಾವು ತಿಳ್ಕೋಬೇಕು ಅಂತ ಹೇಳ್ತಾ, ಇದಕ್ಕೆ ನಮಗೆ ಎನ್ನ ಸ್ವಾಮಿ ನೀ ಸರ್ವಸ್ವಾಮಿ ನಿಖಿಲ ಜಗದಂತರ್ಯಾಮಿ ಅಂತ ಹೇಳ್ತಾ, ನನ್ನ ಸ್ವಾಮಿ ನೀನು ಎಲ್ಲರಿಗೂ ಸ್ವಾಮಿ, ಎಲ್ಲ ಕಡೆ ಇದ್ದೀಯ. ಹಾಗೆ ಎಲ್ಲ ರೂಪಗಳು, ಭಗವಂತನ ಎಲ್ಲ ರೂಪಗಳು ಸಮಾನವಾಗಿದೆ, ವ್ಯತ್ಯಾಸವಿಲ್ಲ. ಅದಕ್ಕೆ ನಮಗೆ ಭಗವಂತನಿಗೂ ಭಗವಂತನ ರೂಪಗಳಿಗೂ ಭಗವಂತನಿಗೂ ಭಗವಂತನ ಗುಣಗಳಿಗೂ ಭಗವಂತನಿಗೂ ಭಗವಂತನ ಅವಯವಗಳಿಗೂ ಭೇದವನ್ನು ತಿಳಿಯಬಾರದು, ಅಭೇದವನ್ನೇ ತಿಳಿಯಬೇಕು. ಅದರನ್ನೇ ನಾವು ತ್ರಿವಿಕ್ರಮ ಪಂಡಿತಾಚಾರ್ಯರು ಹರಿವಾಯು ಸ್ತುತಿ ರಚನೆ ಮಾಡಿ ಸಮರ್ಪಣೆ ಮಾಡಿದಾಗ ಮಧ್ವಾಚಾರ್ಯರು ನರಸಿಂಹ ನಖಸ್ತುತಿ ಮಾಡಿದರು, ನರಸಿಂಹ ಸ್ತುತಿ ಮಾಡಲಿಲ್ಲ. ಯಾಕೆ ಅಂದರೆ ನರಸಿಂಹನಿಗೂ ನರಸಿಂಹನ ನಖಗಳಿಗೂ ಭೇದವಿಲ್ಲ. ನರಸಿಂಹನಿಗೆ ಎಷ್ಟು ಶಕ್ತಿ ಉಂಟೋ ನರಸಿಂಹನ ನಖನಿಗಳು ಅಷ್ಟೇ ಶಕ್ತಿ ಉಂಟು ಅಂತ ಆ ಪ್ರಮೇಯ ಭಾಗವನ್ನು, ತತ್ವವನ್ನು ಸೂಚಿಸುವುದಕ್ಕಾಗಿಯೇ ಮಧ್ವಾಚಾರ್ಯರು ನರಸಿಂಹ ನಖಸ್ತುತಿ ಮಾಡಿದರು. ಹಾಗೆ ಭಗವಂತನ ಎಲ್ಲ ರೂಪಗಳು ಸಮಾನ ಅಂತ ನಾವು ತಿಳ್ಕೋಬೇಕು. ಭಗವಂತನ ರೂಪಗಳ ಮಧ್ಯೆ ಭೇದವಿದೆ ಅಂತ ತಿಳಿಯಬಾರದು. ನವವಿಧ ದ್ವೇಷಗಳಲ್ಲಿ ಅದು ಒಂದು ಆಚಾರ ತಾತ್ಪರ್ಯ ನಿರ್ಣಯದಲ್ಲಿ ಹೇಳ್ತಾರೆ ನವವಿಧ ದ್ವೇಷಗಳು. ಆ ನವವಿಧ ದ್ವೇಷಗಳಲ್ಲಿ ಭಗವಂತನ ರೂಪಗಳ ಅವತಾರಗಳ ಮಧ್ಯೆ ಭೇದವನ್ನು ತಿಳಿಯೋದು ಅದೊಂದು ದ್ವೇಷ, ಅಭೇದವನ್ನೇ ತಿಳಿಯಬೇಕು. ಇನ್ನು ಬೃಹತಿ ಸಹಸ್ರದ ಪ್ರಕಾರ ಓಂ ಬೃಹದ್ರೂಪಾಯ ನಮಃ. ಓಂ ಓಂ ಪ್ರೋದ್ರೋಣೇ ಹರಯಃ ಕರ್ಮಾಗ್ಮನ್ ಪುನಾನಾಸ ರುಜ್ಯಂತೋ ಅಭೂವನ್ ಇಂದ್ರೋ ನೋ ಅಸ್ಯ ಪೂರ್ವ್ಯಃ ಪಪೀಯಾದ್ಯುಕ್ಷೋ ಮದಸ್ಯ ಸೌಮ್ಯಸ್ಯ. ಹರಯಃ ಹಸಿರು ಬಣ್ಣದ ಸೋಮಲತೆಗಳು, ಪ್ರೋಹರಯಃ ಅನಾಯಾಸವಾಗಿ ಸಿಗತ್ತೆ, ಪುನಾನಾಸ ಪವಿತ್ರೀಕರಿಸುವ ಅವು ದ್ರೋಣೆ ಕಲಶದಲ್ಲಿ ರುಜ್ಯಂತಹ ಬರುವವುಗಳಾಗಿ ಅಭೂವನ್ ಆಗುತ್ತವೆ. ಅಸ್ಯ ಈ ಲತೆಗಿಂತ ಪೂರ್ವ್ಯ ಅತಿ ಪುರಾತನನಾದ ದ್ಯುಕ್ಷ ಕಾಂತಿಗೆ ಆಶ್ರಯನಾದ ಇಂದ್ರಃ ಇಂದ್ರನು ಮದಸ್ಯ ಆನಂದ ತರುವ ಸೌಮ್ಯಸ್ಯ ಸೋಮರಸವನ್ನು ಪಪೀಯಾತ್ ಕುಡಿಯಲಿ ಅಂತ ಹೇಳ್ತಾ ಇದ್ರು. ನಮಗೆ ಈ ಕಲಿಗಾಲದಲ್ಲಿ ಒಳ್ಳೆಯ ಪದಾರ್ಥಗಳು ಸಿಗೋದೇ ಕಷ್ಟ. ಯಾಕೆ ಅಂತ ಹೇಳಿದರೆ ಎಲ್ಲ ಕಲ್ತಿಮಯ, ಎಲ್ಲವೂ ಅಡಲ್ಟರೇಟೆಡ್. ಅನ್ಅಡಲ್ಟರೇಟೆಡ್ ಪ್ಯೂರ್ ಪದಾರ್ಥ, ಶುದ್ಧವಾದ ಪದಾರ್ಥ ನಮಗೆ ಸಿಗೋದೇ ಇಲ್ಲ.
ಮತ್ತು ಕೆಟ್ಟದ್ದು ಕಲ್ತಿ ಪದಾರ್ಥಗಳು ನಮಗೆ ಬೇಕಾದಷ್ಟು ಸಿಗತ್ತೆ, ಒಳ್ಳೆ ಸಿಗೋಲ್ಲ. ಆದರೆ ಹೇ ಸ್ವಾಮಿ ಇಂದ್ರನಾಮಕ ಭಗವಂತನೇ, ನಿನ್ನ ಸಂಕಲ್ಪದಿಂದ ಒಳ್ಳೆ ಹಚ್ಚ ಹಸಿರಾದಂತಹ ಸೋಮಲತೆಗಳು ಸಿಕ್ಕಿವೆ. ಅವು ಪವಿತ್ರವಾದ ಕಲಶದಲ್ಲಿ ಸೇರಿ ನನ್ನನ್ನು ಕಂಗೊಳಿಸುತ್ತಾ ಇದೆ, ನನ್ನನ್ನು ಆಕರ್ಷಿಸುತ್ತಾ ಇದೆ. ಭಗವಂತನಿಗೆ ಈ ಸೋಮಲತೆಗಳಿಂದ ಏನು ಬೇರೆ ಕಾಂತಿ ಬೇಕಾಗಿಲ್ಲ. ಆದರೂ ಅವನು ಕರುಣೆಯಿಂದ ಆ ಹರಿ ಸೋಮರಸವನ್ನು ಕುಡಿಯಲಿ ಅಂತ ಅರ್ಥ. ತನಗೇನೂ ಪ್ರಯೋಜನವಿಲ್ಲದೆ ಇದ್ದರೂ ತನ್ನ ಭಕ್ತರನ್ನ ಅನುಗ್ರಹ ಮಾಡುವುದಕ್ಕಾಗಿ ಸೋಮರಸವನ್ನು ಕುಡಿಯಲಿ ಅಂತ. ಪಪೀಯಾತ್ ಜುಕ್ಷೋ ಮದಸ್ಯ ಸೋಮಸ್ಯ ಸೌಮ್ಯಸ್ಯ, ಕಾಂತಿಪೂರ್ಣನಾದ ಇಂದ್ರನು ಸಂತೋಷಜನಕವಾದ ಸೋಮರಸವನ್ನು ಕುಡಿಯಲಿ ಎನ್ನುವ ಈ ಮಂತ್ರಭಾಗ ಬೃಹತ್ ಅಂದರೆ ಶ್ರೇಷ್ಠವಾದ ಸೋಮರಸವನ್ನು ಉದರದಲ್ಲಿ ಆರೋಪಿಸಿಕೊಳ್ಳುವುದರಿಂದ ಭಗವಂತನು ಶುದ್ಧವಾದ ದೊಡ್ಡದಾದ ಶ್ರೇಷ್ಠ ದೊಡ್ಡದಾದಲ್ಲ ಬೃಹತ್ ಶ್ರೇಷ್ಠವಾದ ಸೋಮರಸವನ್ನು ತನ್ನ ಉದರದಲ್ಲಿ ಹಾಕಿಕೊಳ್ಳೋದರಿಂದ ಇಟ್ಟುಕೊಳ್ಳೋದರಿಂದ ಭಗವಂತನಿಗೆ ಬೃಹದ್ರೂಪ ಅಂತ ಹೆಸರು ಬಂದಿದೆ. ಬೃಹತ್ ಪೂಯಮಾನತ್ವಾದಿ ಗುಣವತಃ ಸೋಮರಸಾನ್ ರೂಪಯತಿ ಸ್ವೋದರೇ ಪೂರಯತಿ ಇತಿ ಬೃಹದ್ರೂಪ ಅಂತ ಹೇಳ್ತಾರೆ. ಶ್ರೇಷ್ಠವಾದ ಸೋಮರಸವನ್ನು ತನ್ನ ಹೊಟ್ಟೆಯಲ್ಲಿ ಇಟ್ಟುಕೊಂಡಿರೋದ್ರಿಂದ ಭಗವಂತನಿಗೆ ಬೃಹದ್ರೂಪ ಎಂಬುವಂತಹ ಹೆಸರು ಬಂದಿದೆ ಅಂತ ಬೃಹದ್ರೂಪದ ವಿಷಯದ ಹೆಸರನ್ನು ಕುರಿತು ಹೇಳಿಕೊಂಡು, ಇನ್ನು ನಾವು ಶಿಪಿವಿಷ್ಟ ಅಂದರೆ ಪಶುಗಳಲ್ಲಿ ಆಯಾ ಹೆಸರುಗಳು ಉಳ್ಳವನಾಗಿ ಪ್ರವೇಶ ಮಾಡ್ತಾನೆ ಅಂತ ಮೊದಲಾದಂತಹ ವಿಷಯವನ್ನು ಶಿಪಿವಿಷ್ಟ ಎಂಬುವ ಈ ಶ್ಲೋಕದಲ್ಲಿ ಇದು ಕೊನೆಯ ನಾಮ. ಈ ಕೊನೆಯ ನಾಮವನ್ನು ಇಲ್ಲ ಇನ್ನೂ ಒಂದಿದೆ, ಪ್ರಕಾಶನಃ ಆಮೇಲಿದೆ. ಇದು ಶಿಪಿವಿಷ್ಟ ಪ್ರಕಾಶನ. ಶಿಪಿವಿಷ್ಟ ಎಂಬುವ ನಾಮವನ್ನು ನಾಳೆ ಹೇಳ್ಕೊಳ್ಳೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು, ಎಲ್ಲರಿಗೂ ಶುಭಮಸ್ತು.